ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ರಾಮಾಯಣ ಮಹಾಭಾರತಗಳೆಂದರೆ ನಮ್ಮಲ್ಲಿ ಯುದ್ಧದ ಕಥೆಗಳೆಂಬ ಭಾವನೆಗಳು ಇದೆ. ಹಲವು ರಾಮಾಯಣಗಳು ರಚಿತವಾಗಿದ್ರೂ ಕೂಡ ಕುವೆಂಪು ಅವರ ರಾಮಾಯಣ ದರ್ಶನಂನಲ್ಲಿ ಯುದ್ಧ ದ್ವೇಷದ ಬದಲಿಗೆ ಪ್ರೀತಿಯ ಸಂದೇಶವೇ ಹೆಚ್ಚಾಗಿ ಕಂಡುಬರುತ್ತೆ ಅಂತ ಬರಹಗಾರ ಅಧ್ಯಾಪಕ ವಿಠಲ್ ಕೊರ್ವೇರ್ಕರ್ ನುಡಿದಿದ್ದಾರೆ. ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉತ್ತರ ಕನ್ನಡ ಮತ್ತು ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡ ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಕಾರ್ಯಕ್ರಮದ ಭಾಗವಾಗಿ ಸಾಹಿತ್ಯ ಭವನದಲ್ಲಿ ಸಾಹಿತ್ಯ ಭವನದಲ್ಲಿ ರಾಮಾಯಣ ದರ್ಶನ ಮತ್ತು ಕುವೆಂಪು ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ರಾಮಾಯಣ ದರ್ಶನಂದಲ್ಲಿ ಕುವೆಂಪು ಅವರ ರಾಮನ ಪಾತ್ರವನ್ನ ಚಿತ್ರಿಸಿದ್ದು ವ್ಯಕ್ತಿ ಸ್ವರೂಪವಾಗಿ ಆಧ್ಯಾತ್ಮ ಚಿಂತಕನನ್ನಾಗಿ ರಾಮಾಯಣ ದರ್ಶನದ ಮೂಲಕ ಕುವೆಂಪು ಅವರ ಮನುಷ್ಯ ಸಂಬಂಧಗಳಿಗೆ ಹತ್ತಿರವಾದ ವಿಚಾರವನ್ನ ಅಲ್ಲಿ ವ್ಯಕ್ತಪಡಿಸಿದ್ದಾರೆ. ಕುವೆಂಪು ಅವರ ರಾಮಾಯಣ ದರ್ಶನಂ ಜೊತೆಗೆ ಅವರ ಎಲ್ಲ ಕಾವ್ಯ ಹಾಗೂ ಕೃತಿಗಳು ಮನುಷ್ಯ ಪ್ರೀತಿಯನ್ನ ಕೊಡುವ ಹಾಗೂ ವಿಶ್ವ ಸಮಾನತೆಯನ್ನ ಬಯಸುವ ಸಂದೇಶವನ್ನ ಸಾರುತ್ತೆ. ರಾಮಾಯಣ ದರ್ಶನಂ ಕನ್ನಡಕ್ಕೆ ಮೊದಲ ಜ್ಞಾನಪೀಠವನ್ನ ತಂದುಕೊಟ್ಟಂತಹ ಕೃತಿಯಾಗಿದೆ ಎಂದಿದ್ದಾರೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷ ಮುತ್ರುಜಾ ಹುಸೇನ ಆನೆಹೊಸೂರ, ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ ನಾಯಕ, ಲೇಖಕಿ ವೆಂಕಮ್ಮ ಗಾವಂಜರ್ ಮತ್ತು ಕಾರ್ಯಕ್ರಮದ ದಾಸೋಹಿ ಶಿಕ್ಷಕ ಸುಭಾಷ್ ನಾಯಕ ಸಾಂದರ್ಭಿಕವಾಗಿ ಮಾತನಾಡಿ, ಕುವೆಂಪು ಅವರ ಸಾಹಿತ್ಯ ಮತ್ತು ಜೀವನ ಪ್ರೀತಿ ಬಗ್ಗೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕಾಗಿದೆ ಎಂದಿದ್ದಾರೆ. ಅಧ್ಯಕ್ಷತೆ ವಹಿಸಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರಿ ಮಾತನಾಡಿ, ರಾಮಾಯಣ ದರ್ಶನ ಮೂಲಕ ಕುವೆಂಪು ಕನ್ನಡಕ್ಕೆ ವಿಶ್ವಮಾನ್ಯತೆ ತಂದುಕೊಟ್ರು. ಕುವೆಂಪು ಈ ನೆಲದ ಹಿರಿಮೆ ಆಗಿದ್ದಾರೆ. ಕುವೆಂಪು ಅವರು ರಾಮಾಯಣ ದರ್ಶನ ಮಾಡಿಸಿದ್ರು, ನಾವು ಕುವೆಂಪು ದರ್ಶನ ಮಾಡಿಕೊಳ್ಳಬೇಕಾಗಿದೆ ಎಂದಿದ್ದಾರೆ.
ಸರಳೀಕರಿಸಿದ್ದಾರೆ. ಮನುಷ್ಯನಿಗೆ ಹತ್ತಿರವಾಗುವಷ್ಟು, ಮನುಷ್ಯನ ಸಂಗತಿಗಳಿಗೆ, ಮನುಷ್ಯನ ಬದುಕಿಗಳಿಗೆ ಹತ್ತಿರವಾಗುವಷ್ಟು ಸತ್ಯವನ್ನು ನೀಡುವ ರೀತಿಯಲ್ಲಿ ರಾಮಾಯಣ ದರ್ಶನವನ್ನ ಬರೆದಿದ್ದಾರೆ. ರಾಮನನ್ನ ದೇವತಾ ಪುರುಷ ಅನ್ನುವಷ್ಟರ ಮಟ್ಟಿಗೆ ಕೊರ್ವೇಕರ್ ಸರ್ ಹೇಳಿದ ಹಾಗೇನೆ ಅಲ್ಲಿಯ ಒಂದೇ ಒಂದು ಒಪ್ಕೊಳ್ಬೇಕು ನಾವು. ಇವತ್ತೇನು ನಾವು ನಮ್ಮ ಸಮಾಜದಲ್ಲಿ ಯುದ್ಧ ಭಯವನ್ನ ಕಾಣ್ತಾ ಇದ್ದೀವಿ. ಅದು ಯುದ್ಧ ಅಂದ್ರೆ ಕೇವಲ ಶಸ್ತ್ರ ಹಿಡಿದು ಮಾಡಬೇಕಾದ ಯುದ್ಧ ಭಯ ಒಂದೇ ಅಲ್ಲ, ಬಂದೂಕನ್ನ ಹಿಡಿದು ಮಾಡಬೇಕಾಗಿರುವ ದೇಶ ದೇಶಗಳ ನಡುವಿನ ಯುದ್ಧ ಒಂದೇ ಅಲ್ಲ. ಇವತ್ತು ನಾವು ಸಮಾಜದ ಒಳಗಡೆ ನಡೆಯುವ ಯುದ್ಧಗಳು, ಆಂತರಿಕವಾದ ಯುದ್ಧಗಳನ್ನ ಆ ಭಯದ ವಾತಾವರಣದಲ್ಲಿ ಇರ್ತೀವಲ್ಲ, ಅದು ಬೇರೆ ವಿಚಾರಕ್ಕೆ, ನುಡಿಯ ವಿಚಾರಕ್ಕೆ, ನಾಡಿನ ವಿಚಾರಕ್ಕೆ, ಧರ್ಮದ ವಿಚಾರಕ್ಕೆ, ಬಣ್ಣದ ವಿಚಾರಕ್ಕೆ, ಬೇರೆ ಬೇರೆಗಳ ವಿಚಾರಕ್ಕೆ ಯುದ್ಧ ಭೀತಿಯಲ್ಲಿ ಇರ್ತೀವಲ್ಲ. ಇಡೀ ರಾಮಾಯಣ ಅಂದ್ರೆ ನಾವೇನು ಒಂದು ಯುದ್ಧ ಅನ್ನುವ ಕಲ್ಪನೆಯಲ್ಲಿ ಇರ್ತೀವಿ, ರಾಮ ರಾವಣರಿಗೆ ನಡೆಯುವ ಕಲ್ಪ ಯುದ್ಧ ಇರ್ತೀವಲ್ಲ, ಅದನ್ನ ಪ್ರೀತಿಗೆ ಬದಲಾಯಿಸಿದ ಒಂದಿಷ್ಟು ಏನು ಬಾಂಧವ್ಯಕ್ಕೆ ಬದಲಾಯಿಸಿದ ಕೀರ್ತಿಯನ್ನು ಇಟ್ಟದ್ದು ಕುವೆಂಪು ಅವರಿಗೆ ಸಲ್ಲಬೇಕು. ಸ್ವೀಕರಿಸಿ ರಾಮಾಯಣ ಅಲ್ಲೊಂದಿಷ್ಟು ವಿಚಾರಗಳಿವೆ, ಅಲ್ಲಿಷ್ಟು ಅಲ್ಲೊಂದಿಷ್ಟು ಮನುಷ್ಯತ್ವದ ಧೋರಣೆಗಳಿವೆ ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ರಾಮಾಯಣ ದರ್ಶನ ಇವತ್ತು ನಮ್ಗೆಲ್ಲರಿಗೂ ಕೂಡ ಹತ್ರ ಆಗುತ್ತೆ.
ಕಸಾಪ ಕಾರ್ಯಕಾರಿ ಸಮಿತಿಯ ಸದಸ್ಯೆ ಆಶಾ ದೇಶಭಂಡಾರಿ ಪ್ರಾಸ್ತಾವಿಕ ಮಾತನಾಡಿದರು. ಕಸಾಪ ಕೋಶಾಧ್ಯಕ್ಷ ಶ್ರೀಮಂತ ಮದರಿ ಸ್ವಾಗತ ಮಾಡಿದರೆ ಕಸಾಪ ಕಾರ್ಯದರ್ಶಿ ಪ್ರವೀಣ್ ನಾಯಕ್ ವಂದಿಸಿದ್ರು. ಜಲಜಾ ಬಿ ವಾಸನೆ ನಿರೂಪಿಸಿದ್ರು. ಕಾರ್ಯಾರಿ ಸದಸ್ಯರು ಆದ ಕಲ್ಪನಾ ಪಾಟೀಲ್, ಸುರೇಶ್ ಪಾಲನ್ಕರ್ ಮುಂತಾದವರು ಸಹಕರಿಸಿದ್ರು. ಕ್ಯಾಮರಾಮ್ಯಾನ್ ಲತೇಶ್ ಚಾಟ್ಲಾ ಜೊತೆ Sarfaraj Sheikh, TV twenty four Kannada, Dandeli.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.